ಮಂತದೆ ವಿಶೇಷವಾದ ಕಂಬಳಗೆ ಪ್ರೋತ್ಸಾಹ ಕೊರತು ಪುನಂಚಿನ ನಮ್ಮ ಕಂಬಳದ ಗೌರವಾಧ್ಯಕ್ಷರೇ, M R G groups the C M D I ನಂಚಿನ doctor Prakash Shetty ಎಂಕಲೊಟ್ಟಿಗೆ ಉಪಸ್ಥಿತರುಳ್ಳರೆ. ಮಾತ ಕಂಬಳ ಅಭಿಮಾನಿಗಳು ಈ ವರ್ಮ ವರ್ಷದ ಕಂಬಳ ಕಾರಣ, ಮುಖ್ಯವಾದ ಕಾರಣ ನಮ್ಮ ಪ್ರಕಾಶ್ ಶೆಟ್ಟರ್ ಆಗಿದ್ದಾರೆ. ಈ ರಡ್ಡೆ ಕೈಲ ಜೋರಾದ ತಾಟಿ ಪಟ್ಟದು ಅದನ್ನ ಅತ್ಯಂತ ಗೌರವಪೂರ್ವಕವಾದ ಮೋಕೆಡೆ ಎದುಕೊಂಡ್ಗ. ದಯಕೆಂಡ ಒಂಜಿ ಕುಡ್ಲದ ಬಾಗಡೆ ಬೇತೆ ಬೇತೆ ಇಡೀ ಹಳ್ಳಿದ ಬಾಗಡೆ ಕಂಬಳ ಹಾಪುಂಡು. ಆಂಡ ಒಂಜಿ ಬಂಗಾರದ ಕ್ರಾಯ ಉಪ್ಪುನಂಚಿನ ಈ ಜಾಗೆ ಬಂಗಾರದ ಊರು ಪನ್ಪುನಂಚಿನ ಪುದರ್ಡು, ಗೋಲ್ಡ್ ಫಿಂಚ್ ಸಿಟಿ ಪನ್ಪುನಂಚಿನ ಪುದರ್ಡು ನಲ್ತೊಂದಿಪ್ಪುನಗ ಕಂಬಳ ಉತ್ತರ ಬಲ್ಲಿ ಕಂಬಳ ಆವಡು ಪನ್ಪುನಂಚಿನ ಯೋಜನೆ.
ವಂದೇ ಮಾತರಮಿಗೆ ನೂರ ಐವತ್ತರ ಸಂಭ್ರಮವಾದರೆ ಈ ಮಣ್ಣನ್ನು, ಈ ದೇಶವನ್ನು ನಾವು ತಾಯಿಯ ಸ್ವರೂಪದಲ್ಲಿ ನೋಡಿದವರು. ಅವಳು ತಾಯಿಯಾಗಿ ನಲವತ್ಮೂರು ವರ್ಷದ ಮೇರಿ ಕೋಮ್ ಅವರು ಎಂಟು ಬಾರಿ ವರ್ಲ್ಡ್ ಚಾಂಪಿಯನ್ಶಿಪ್ ಅಲ್ಲಿ ನಮ್ಮ ದೇಶಕ್ಕೆ ಮೆಡಲ್ ತಂದವರು. ಕಾಮನ್ವೆಲ್ತ್ ನಲ್ಲಿ ಮೊಟ್ಟ ಮೊದಲ ಚಿನ್ನ, ಏಷ್ಯನ್ ಗೇಮ್ಸ್ ನಲ್ಲಿ ಮೊಟ್ಟ ಮೊದಲ ಚಿನ್ನವನ್ನು ತಂದ ಮಣಿಪುರದ ಸಾಮಾನ್ಯ ಹಳ್ಳಿಯ ಹೆಣ್ಣು ಮಗಳು ನಮ್ಮ ಜೊತೆಗಿದ್ದಾರೆ. ಅವರ ಅಪ್ಪಟವಾದಂತ ಆ ಕ್ರೀಡಾ ಸಾಧನೆಗೆ ಒಮ್ಮೆ ಜೋರಾಗಿ ವಂದೇ ಮಾತರಂ ಬೆಳಿಗ್ಗೆ ಮಾರ್ಧನಿಸಿತು. ಈಗ ನಿಮ್ಮ ಕೊರಳ ಕಂಠದಿಂದ ಅತ್ತ ಇತ್ತ ಸುತ್ತಮುತ್ತ ನಿಂತವರು ಮೊಬೈಲ್ ಇದ್ದರೆ ಕಿಸೆಯಲ್ಲಿಟ್ಟು ಎರಡೂ ಕೈಯನ್ನು ಮೇಲೆ ಎತ್ತಿ ತಾಯಿ ರೂಪದಲ್ಲಿರುವ ಮೇರಿ ಕೋಮ್ ಅವರ ಸಾಧನೆಗೆ ವಂದೇ ಮಾತರಮಿನ ಝೇಂಕಾರ ಗಟ್ಟಿ ದನಿಯಿಂದ. ಬೋಲ್ ಭಾರತ್ ಮಾತಾ ಕೀ, ಬೋಲ್ ಭಾರತ್ ಮಾತಾ ಕೀ, ಬೋಲ್ ಭಾರತ್ ಮಾತಾ ಕೀ.
ಧನ್ಯವಾದ. ನಮ್ಮೊಟ್ಟಿಗೂ ವಿಶೇಷವಾದ ವರ್ಮನೆ ವರ್ಷದ ರಾಮ ಲಕ್ಷ್ಮಣ ಜೋಡುಕರೆ ಕಂಬಳೋತ್ಸವಕ್ಕೆ ವಿಶೇಷವಾದ ಈ ಕಂಬಳ.